Bharat Sindoor ಎಂದು ಆಪರೇಷನ್ ಸಿಂಧೂರ್ ಎಂಬ ಒಂದು ಕಾರ್ಯಾಚರಣೆಯಲ್ಲಿ ಹುತಾತ್ಮರಾದಂತಹ ನಮ್ಮ ದೇಶದ 5 ಸೈನಿಕರಿಗೆ ಮತ್ತು ಅದರಲ್ಲಿ ಹುತಾತ್ಮರಾದ ಸಾರ್ವಜನಿಕರಿಗೆ ಒಂದು ನಿಮಿಷದ ಮೌನಾಚರಣೆಯ ಮುಖಾಂತರ ಈ ಪ್ರತಿಭಟನೆಯ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಎಲ್ಲರೂ ಮೌನಾಚರಣೆ, ಮೌನಾಚರಣೆ ಸ್ಟಾರ್ಟ್. ಧನ್ಯವಾದಗಳು.
ಮಾಡಲಿಲ್ಲ. ಕೊನೆಗೆ ಮಧ್ಯಪ್ರದೇಶದ ಹೈಕೋರ್ಟ್ ಮಧ್ಯಪ್ರದೇಶಿಸಬೇಕಾಯ್ತು. ಅದರಲ್ಲಿ ಅವರು ಒಂದು ಸುಮೋಟೋ ಕೇಸನ್ನು ತಗೊಂಡು ಕೇವಲ 4 ತಾಸುಗಳಲ್ಲಿ ತಾವು ಅವರ ವಿರುದ್ಧ ಎಫ್ಐಆರ್ ಮಾಡಬೇಕೆಂದು ಹೇಳಿದಾಗಲೂ ಕೂಡ ವಿಳಂಬ ನೀತಿಯನ್ನು ಅಲ್ಲಿಯ ಸರ್ಕಾರ ಅನುಸರಿಸಿತು. ಇವತ್ತು ಆ ರಾಜ್ಯದ ಮುಖ್ಯಮಂತ್ರಿಗಳು ಹೇಳ್ತಾರೆ, ನಾವು ಕೋರ್ಟ್ ಏನು ಗೈಡೆನ್ಸ್ ಕೊಡುತ್ತೆ ಅದರ ಪ್ರಕಾರ ನಾವು ಕ್ರಮ ಕೈಗೊಳ್ತೇವೆ ಅಂತ ಹೇಳಿ. ಆಯ್ತು ಸ್ವಾಮಿ, ನೀವು ಕೈಗೊಳ್ಳಿ, ಆದ್ರೆ ನಿಮ್ಮ ಪಕ್ಷದ ಒಬ್ಬ ಮನುಷ್ಯ ಇಂಥ ಸೇನಾದ್ರೋಹಿ, ದೇಶದ್ರೋಹಿ ಹೇಳಿಕೆ ಕೊಟ್ಟಾಗ ನಿಮಗೆ ಕೆಲಸ ಏನಿದೆ, ನಿಮ್ಮ ವಿಚಾರ ಏನಿದೆ ವಿಷಯದಲ್ಲಿ? ನೀವ್ಯಾಕೆ ಅವನಿಗೆ ಉಚ್ಚಾಟನೆ ಮಾಡಲಿಲ್ಲ? ನೀವ್ಯಾಕೆ ಅವನಿಗೆ ದೇಶದ್ರೋಹದ ಪಟ್ಟ ಕಟ್ಟಿ ಒಳಗೆ ಹಾಕಲಿಲ್ಲ? ಯಾವುದೇ ಒಬ್ಬ ಕವಿಗಳು, ಕವಿಗಾರ್ತಿಗಳು ಎರಡು ಶಬ್ದ ನಿಮ್ಮ ಬಾಯಿಗೆ ಬರೆದರೆ ಅವರ ಮೇಲೆ ಎಫ್ಐಆರ್ ನೀವು ಹಾಕ್ತೀರಿ. ಯಾವನೇ ಒಬ್ಬ ಪತ್ರಕರ್ತ ನಿಮ್ಮ ವಿರುದ್ಧ, ನಿಮ್ಮ ನೀತಿಗಳ ವಿರುದ್ಧ ಸ್ವತಂತ್ರದ ಚೌಕಟ್ಟಿನಲ್ಲಿ ಕೂಡ ಎರಡು ಅಕ್ಷರ ಬರೆದರೆ ಅವನ ವಿರುದ್ಧ ನೀವು ಎಫ್ಐಆರ್ ಹಾಕಿ ಅವರನ್ನು ಒಳಗೆ ಹಾಕ್ತೀರಿ. ಆದ್ರೆ ಇಂಥ ಬಹಿರಂಗವಾದ ದೇಶದ್ರೋಹಿ ಹೇಳಿಕೆಯನ್ನು ಕೊಟ್ಟು ಭಾರತ ಸೇನೆಯ ಮನೋಬಲವನ್ನು ಕುಗ್ಗಿಸುವ ದಿಕ್ಕಿನಲ್ಲಿ ಕೆಲಸ ಮಾಡಿದಂತ ಆ ನೀಚ ಕೊಳಕು ಮನಸ್ಸಿನ ಅಜಯ್ ಶಾನನ್ನು ಇವತ್ತಿನವರೆಗೆ ನೀವು ಕಾಯ್ಕೊಂತ ಹೊಂಟಿರೋದು ನಾವು ನಿಮ್ಮ ಮೇಲೆ ಪ್ರಶ್ನೆ ಕೇಳುವ ಈಗ ಸವಾಲು ಬಂದಿದೆ. ನಿಮ್ಮ ನೀತಿ ಏನು ಇಂಥವರ ವಿರುದ್ಧ? ಅಯ್ಯದಾನೆ ನಮ್ಮ ಸಹೋದರ ಹಸನ್ ಹೇಳಿದಂಗೆ ಇಂಥ ವಿಚಾರ ಉಳ್ಳವರು ಯಾವುದೇ ಪಕ್ಷದವರಾಗಿರಲಿ, ಯಾವುದೇ ಸಮಾಜ, ಜಾತಿ, ಪಂಥವರಾಗಿರಲಿ, ಅವರನ್ನು ಧಿಕ್ಕರಿಸಬೇಕಾದದ್ದು ನಮ್ಮ ಭಾರತೀಯರ ಕರ್ತವ್ಯ. ನಾವು ಧಿಕ್ಕರಿಸ್ತೇವೆ. ನಾವು ಕೊನೆಯದಾಗಿ ಇನ್ನು ಮಾತಾಡೋರಿದ್ದಾರೆ. ನಾನು ಭಾರತೀಯ ಜನತಾ ಪಕ್ಷದ ಶ್ರೇಷ್ಠ ನೇತೃತ್ವವಾದ ಶ್ರೀ ಜೆ.ಪಿ. ನಡ್ಡಾ ಅವರನ್ನು, ಶ್ರೀ ನರೇಂದ್ರ ಮೋದಿ ಅವರನ್ನು, ಅಮಿತ್ ಶಾ ಅವರನ್ನು ಈ ಸಭೆ ಮುಖಾಂತರ ಆಗ್ರಹ ಪಡಿಸುತ್ತೇನೆ. ನೀವು ಈ ಕೂಡಲೇ ಅಜಯ್ ಶಾ ಅನ್ನು ನಿಮ್ಮ ಪಕ್ಷದಿಂದ ಮತ್ತು ಅಧಿಕಾರದಿಂದ ಉಚ್ಚಾಟನೆ ಮಾಡಿ ನಿಮ್ಮ ದೇಶ ಪ್ರೇಮ, ಸೇನಾ ಪ್ರೇಮವನ್ನು ಜಗತ್ತಿಗೆ, ದೇಶಕ್ಕೆ ತೋರಿಸಬೇಕೆಂದು ಆಗ್ರಹಪಡಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ.
Ilkal youth committee ಮತ್ತು ಹಾಗೂ ಫ್ರೀಡಮ್ ಎಜುಕೇಶನ್ ಮತ್ತು ವೆಲ್ಫೇರ್ ಅಸೋಸಿಯೇಷನ್ ಇವರಿಂದ ತಾಲೂಕು ಇಳಕಲ್, ಜಿಲ್ಲಾ ಬಾಗಲಕೋಟೆ, ತಹಶೀಲ್ದಾರ್ ಸಾಹೇಬರಿಗೆ ಇಳಕಲ್, ಜಿಲ್ಲಾ ಬಾಗಲಕೋಟೆ. ವಿಷಯ: ಕರ್ನಲ್ ಸೋಫಿಯಾ ಖುರೇಶಿ ಅವರ ಬಗ್ಗೆ ದೇಶದ್ರೋಹಿ ಹೇಳಿಕೆ ನೀಡಿದ ಮಧ್ಯಪ್ರದೇಶದ ಬಿಜೆಪಿ ಪಕ್ಷದ ಸಚಿವರಾದ ವಿಜಯ್ ಶಾ ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸುವಂತೆ ವಿನಂತಿ. ಮಾನ್ಯರೇ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ 12/5/2025ರಂದು ಕರ್ನಲ್ ಸೋಫಿಯಾ ಖುರೇಶಿ ಭಯೋತ್ಪಾದಕ ಸಹೋದರಿ ಎಂದು ಹೇಳಿ ಅವರಿಗೆ ಅಪಮಾನ ಮಾಡಿದ್ದಲ್ಲದೆ ಅವರ ಒಂದು ದೇಶಭಕ್ತಿಯ ಮೇಲೆ ಇರುವಂತಹ ನಂಬಿಕೆ ವಿರುದ್ಧವಾಗಿ ವಿಜಯ್ ಶಾ ಅಪಸ್ವರದಿಂದ ಮಾತನಾಡಿದ್ದಾರೆ. ಕರ್ನಲ್ ಸೋಫಿಯಾ ಖುರೇಶಿ ಭಾರತ ದೇಶದ ಒಂದು ವೀರ ಧೀರ ದೇಶ ಪ್ರೇಮಿ, ದೇಶಕ್ಕಾಗಿ ಪ್ರಾಣ ಸಮರ್ಪಣೆ ಮಾಡುವಂತಹ ಯೋಧರ ಬಗ್ಗೆ ಇಂತಹ ಕೆಟ್ಟ ಮತ್ತು ದುಷ್ಟ ಮನಸ್ಥಿತಿ ಹೊಂದಿದಂತಹ ವಿಜಯ್ ಶಾ ಅವರ ಹೇಳಿಕೆಗಳನ್ನು ಖಂಡಿಸಿ ಮತ್ತು ತಕ್ಷಣವೇ ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸುವುದಾಗಿ ಅನಿವಾರ್ಯವಾಗಿದೆ. ತಾವುಗಳಾದ ಅಂದರೆ ಇಳಕಲ್ ತಹಶೀಲ್ದಾರ್ ಈ ವಿಷಯವನ್ನು ಮೇಲಾಧಿಕಾರಿಗಳ ಗಮನಕ್ಕೆ ತಂದು ತಪ್ಪಿತಸ್ಥರ ವಿರುದ್ಧ ಗಂಭೀರವಾಗಿ ಕಾನೂನಾತ್ಮಕವಾದ ಶಿಕ್ಷೆ ಕೊಡಿಸುವಿರೆಂದು ನಂಬಿರುವೆರು. Freedom Education Welfare Association, Ilkal.
ಕೊನೆಯ ಪ್ರವಾದಿ, ದೋ ಜಹಾं के सरदार, खातमुन नबी, रब्बुल मशरिकैन व रब्बुल मगरिबैन, ಅವರು ಹೇಳಿದಂತ ಮಾತು, ಯಾವನೊಬ್ಬ ಕವಿ ಪಂಡಿತ ಹೇಳಿದ ಮಾತು, ಅವರು ಹೇಳಿದಂತ ಮಾತು. ನೀನು ಯಾವ ದೇಶದಲ್ಲಿ ನೆಲೆಸುತ್ತೀಯೋ, ನೀನು ಯಾವ ದೇಶದ ಅನ್ನವನ್ನು ಉಣ್ಣುತ್ತೀಯೋ, ನೀನು ಯಾವ ದೇಶದ ನೀರನ್ನು ಕುಡಿಯುತ್ತೀಯೋ, ನೀನು ಯಾವ ದೇಶದ ಗಾಳಿಯನ್ನು ಚಿಂತಿಸುತ್ತೀಯೋ, ನೀನು ಅದರ ಗುಣಗಾನ ಮಾಡಬೇಕು. ಅದಕ್ಕೆ ನೀನು ಏನಾಗಿದೆ? ನನ್ನ ಧರ್ಮನ ಕಲಿಸುತ್ತೋ, ನೀವ್ಯಾರು ಕಲಿಸೋರು? ಯಾವ ದಿಕ್ಕಿಗೆ ಕೂತು ಮೂತ್ರವೋ ಎಂದು ಗೊತ್ತಿಲ್ಲ, ನೀವೇನು ಬುದ್ಧಿ ಹೇಳ್ತೀರ ನನಗೆ? ಯಾವ ದಿಕ್ಕಿಗೆ ಕೂತು ಮೂತ್ರವೋ ಎಂದು ಗೊತ್ತಿಲ್ಲ, ನನ್ನ ಬುದ್ಧಿ ಹೇಳ್ತೀರ? ಇಲ್ಲ, ಖಂಡಿತವಾಗಿ ಒಪ್ಪಲ್ಲ. ಕಾರಣ ಯೂತ್ ಅಸೋಸಿಯೇಷನ್ ಕೈಗೊಂಡ ಹೋರಾಟಕ್ಕೆ ಒಂದು ಬೆಂಬಲ ಇದೆ ಅಂತ ಸೂಚಿಸಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.